ಅವರಿಬ್ಬರು ಲಡಾಯಿ ಆಡ್ತಿದ್ರು.
ಹೌದು.
ಭೀಮನ ಎದುರಿಗೆ ತೆಳಗ ನಿಂತ ತನ್ನ ತೊಡಿ ಮ್ಯಾಲ ಕೈ ಬಡ್ಕೊಂಡು ಹೇಳಿದ ಕೃಷ್ಣ ಪರಮಾತ್ಮ ಏನಂತ ಹೇಳಿ, ದುರ್ಯೋಧನನ ಪ್ರಾಣ ದುರ್ಯೋಧನನ ತೊಡ್ಯಾಗೈತಿ.
ಹೌದು ಹೌದು, ಹೇಳ ಚಿನ್ನ ಕೊಟ್ಟಾನ. ಏನಂತ್ರಿ? ತೊಡ್ಯಾಗ
ಆಕಾಶ ಆಪ ತೇಜ ವಾಯು ತತ್ವ ಮೂಲ
ಬೀಜ
ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ. ಏ ಸರಸ್ರೂಪ ರಸಗಂಧ ಹೋಗತಾವ ಒಂದ ಬ್ಯಾರೆ ಇಂದ್ರಿಯಗಳ ಮಾಡಿ ಕೊರ ಗುರತ.
ಒಂದೊಂದ ಮಾಡಿ ಗುರು ಗುರು ದಾಗಿಯಾಗ ಗಾಗಿಯಾಗ
ಏ ಸರಸ್ರೂಪ ರಸಗಂಧ ಹೋಗತಾವ ಬ್ಯಾರೆ ಇಂದ್ರಿಯಗಳ ಮಾಡಿ ಕೊರ.
ಒಂದೊಂದ ಮಾಡಿ ಗುರು ಗುರು ದಾಗಿಯಾಗ ಗಾಗಿಯಾಗ
ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪ.
ಹೌದವ
ಏ ಯು ಕಲ್ಪವ ಗುಣ ಕಳಿವಂಬತ್ತ.
ಒಂಬತ್ತ
ಏ ಚೌಕಿ ಪಾರ ಕಾವಲದಾರ ಮಾಡ್ತಾರ ನಿನ್ನ ಜೋರ ಜುಲ್ಮಿದಿಂದ ಗಳಿ ಬ್ಯಾಡ ಹೊತ್ತ.
ಮಾಡಿದೊರೆಯ ಬಾರ ಸನೆ ಬ್ಯಾಡವಾದ ಗಿಯಾಗ ಗಾಗಿಯಾಗ
ನಿಂದ ನಿನಗ ಆಗಲಿಲ್ಲ ಗೊತ್ತ.
ನಿಲ್ಲ ಗೊತ್ತಾಗಲಿಲ್ಲ ಗೊತ್ತ ಕೇಳ ಗೊತ್ತ ಆಗಲಿಲ್ಲ ಗೊತ್ತ
ಏ ಸಯವನಿ ತಿರುಗಿ ಬಂದ್ಯೋ
ಮಾತಾಗಿಯಾಗ ಗಾಗಿಯಾಗ
ಗಳಿಸಿದ್ದೆಲ್ಲ ನಂದ ಅಂದಿ ಸ್ವತ.
ಸ್ವಂತ ನಂದ ಅಂದೆ ಸ್ವಂತ ಕೇಳ ಸ್ವಂತ ನಂದ ಅಂದೆ ಸ್ವಂತ
ನಂದಂದ ಮಾಡಿಕೊಂಡ್ಯೋ ಘಾತ.
ಗಾದ ಹಾಗಿಯಾಗ ಗಾಗಿಯಾಗ
ಘಾತ ಮಾತನಾರ್ಥ ತಿಳಿದ ಕೂಡ ಏಕ.
ಕಾಂತ
ಹೇಳ್ತಾನ ಹೇಳ್ತಾನ.
ಏ ಅಕ್ಕರಂತ ಜನ್ಮ ಮಾಯದ ಘೋರ.
ರಾ
ಏ ಹೇಳಿದಾರ ಕೇಳುವಲ್ಲಿ.
ಕೇಳವಲ್ಲಿ ಹೋಗಿದೆ ಯಾವಲ್ಲಿ ನೀ ಹೋಗಾದೇವ ಪರಬ ಎಲ್ಲ ನಿರ್ಧಾರ ಆಗಿಯಾಗ ಗಾಗಿಯಾಗಿ ಆ.
ಆರಾಮದ್ರಿ?
ಹೇಳ್ರಿ.
ಅದಕ್ಕೆ ಏನು ಹೇಳ್ತಾರ ನೋಡಿಪ್ಪ ಈಗ,
ಮತ್ತೇನು?
ಮತ್ತೇನ್ ಹೇಳ್ತಾರ ತಂಗಿ?
ಬೆಳಕಂದ್ರೆ ಗಂಡ ಐತಿ.
ಹಾ ಹಾ, ಬೆಳಗ್ಗೆ ಗಂಡತ್ರಿ.
ಹೌದು ಹೇಳ್ತಾನು, ಹೇಳ್ತಾನ್ರಲೆ.
ಹಾ, ಈಗ ಹೇಳತ್ಯಾರ ಸ್ವಯಂ ಜ್ಯೋತಿ ಬೆಳ ಬೆಳಕಂದ್ರೆ ಗಂಡ ಐತಿ.
ಹಾ ಹಾ, ಸ್ವಯಂ ಜ್ಯೋತಿ. ಹೌದು ಹೌದ್ರಲೆ.
ಬೆಳಕು ಯಾವಾಗ ಹುಟ್ಟಿತು
ಯಾವಾಗ ಯಾವ
ತಮ್ಮ? ಬೆಳಕಿನಾಗ ಬೆಳಕ ಹಚ್ಚಿಟ್ರೆ ಬೆಳಕ ಕಾಣ್ತತೇನ?
ಬೆಳಕು ಬೀಳುವುದಿಲ್ಲ, ಕಾಣ್ ಕಾಣುವುದಿಲ್ಲ.
ಕಾಣೋದಿಲ್ಲ. ಬೀಳುದಲ್ಲ, ಕಾಣೋದಿಲ್ಲ. ನಿನ್ನ ಬೆಳಕನ್ನುವಂಥದ ರೂಪ ಕಾಣಬೇಕಾದ್ರೆ
ಹೆಂಗ?
ಹಾ,
ಮೊದಲು ಕತ್ತಲಿ ಬೇಕ
ಮೊದಲು ಕತ್ತಲಿ ಬೇಕು.
ಕತ್ತಲೆ ಬೇಕಲ್ಲ.
ತಮ್ಮ.
ಹೌದು.
ಮೊಟ್ಟ ಮೊದಲಿಗೆ ಯಾವ ಈ ಸಾತಲಗಾಮಿ ಇದ್ದಿದ್ದಿಲ್ಲ, ಮಸಬಿನಾಳ ಇದ್ದಿದ್ದಿಲ್ಲ, ಬಿಜಾಪುರ ಇಲ್ಲ,
ಇಲ್ಲ,
ಹಾ,
ಇಂಡಿ ತಾಲೂಕ ಇದ್ದಿದ್ದಿಲ್ಲ.
ಏನೂ ಇಲ್ಲ, ಏನೂ ಇಲ್ಲ.
ಭಾಗ್ಯವಾಡಿ ಇದ್ದಿದ್ದಿಲ್ಲ.
ಇದು ಏನೇನೋ ಇರುಕಿತ್ತ ಮೊದಲ ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು.
ಏನಿತ್ತು? ಹೌದು, ಕತ್ತಲೆ ಕಾಳಂಬರಿತ್ತು.
ಕತ್ತಲಿ ಹೊಟ್ಟಿಲಿ ನಿನ್ನ ಬೆಳಕು ಹುಟ್ಟ್ಯದ.
ಏನೋ ಕತ್ತಲಿ ಹೊಟ್ಟಲಿ ಬೆಳಕು ಹುಟ್ಟ್ಯದ.
ನೀ ಹೆಂಗ
ಹೌದಲ್ಲ?
ಹೆಂಗವ?
ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟಿದೆ ಅಂತ ನನ್ನಿಂದ ನೀ ಜನ್ಮ ತಾಳಿದಿ, ನಿನ್ನಿಂದ ನಾವು ಅಲ್ಲ.
ಖರೆ, ನಿನ್ನಿಂದ ನಾವಿಲ್ಲ.
ಹೌದು ಹೌದ್ರಲ್ಲೇ.
ಖರೆ ಅದ.
ಮೊದಲು ಕತ್ತಲಿ,
ಹಾ,
ಕತ್ತಲಿ ಬೆಳಕ.
ಆಮ್ಯಾಲ ಬೆಳಕ.
ಖರೆ ಅದ.
ಅದಕ್ಕೆ ಹೇಳ್ತಾರ, ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ ತಮ್ಮ, ನನಗ ನೀನು ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೆಂಗ್ರಿ? ಕಂಡೇನು? ಹೌದು, ಮಾಡಿಕೊಂಡೇನು.
ಈ ಕಡಿದ
ಹೌದ್ರಲ್ಲೇ.
ಕಡಿ ಮತ್ತು
ಮೊದಲ ಕತ್ತಲಿ, ಆಮ್ಯಾಲ ಬೆಳಕ.
ಬೆಳಕ.
ಈಗ ಸದಾ ಗುರು ಅಂತೇಳಿ ಶಬ್ದ ಐತಿ.
ಹೌದವ,
ಐತಲ್ಲ.
ಗು ಅಂದ್ರೆ ಕತ್ಲಿ, ರು ಅಂದ್ರೆ ಬೆಳಕ.
ಬೆಳಕ
ಹೌದು,
ಮೊದಲಿರೋದು ಕತ್ಲಿನ, ಆಮ್ಯಾಲ ಅದರ ಹೊಟ್ಟಿಲೆ ಇದು ಜನ್ಮ ತಾಳೈತಿ
ಕತ್ತಲಿನೇ.
ಬೆಳಕ.
ಒಂದು ಮಾತ ಇದು
ಬೆಳಕ.
ಹೌದು.
ಹೆಂಗಾಗಿತ್ತವ ಅಂದ್ರ, ಗೌಡ್ರ ಮನ್ಯಾಗ ಇಂಥದೊಂದು ಆಳಿತ್ರಿ.
ಹಾ ಹೌದು.
ಹಾ ಹಾ, ಏನ್ ಮಾಡ್ತಿದ್ದ?
ಆಳಿತ್ತು ಗೌಡ್ರ ಮನ್ಯಾಗ ಲಗ್ನ ಇತ್ತು ಹೊತ್ತೊಂಟ್ರಿ.
ಹೌದು.
ಏನೋ ಈಗ ಸಂಜೆ ಕಡೆ ನಸಕಾತದ ಬೀಗರದ ಬರ್ತಾರ, ಗ್ಯಾಸ್ ಹಚ್ಕೊಂಡಕ್ಕೆ ಎಲ್ಲಿ ಕತ್ತಲದ ಅಲ್ಲಿ ವೈದ್ಯಕ ಕತ್ತಲ್ದಾಗ ಗ್ಯಾಸ್ ಹಚ್ಚಿ ಕೊಡ್ತೀನಿ ನಿನಗ, ಒಯ್ದು ಬಿಡುವಪ್ಪ ಅಂದ್ರು.
ಹಾ ಹಾ, ಅಂದಾಗ ಏನಾಯ್ತಮ್ಮ?
ಇವ ಇವ ಆಳು ಏನು ಮಾಡ್ತೀನಿ, ಯಾಕಲ್ರಿ ಗೌಡ್ರ ಒಯ್ದು ಹಚ್ತೀನಿ ಅಂದ.
ಹೌದು ಹೌದ್ರಲ್ಲೇ.
ಗ್ಯಾಸ್ ಹಚ್ಚಿ ಕೊಟ್ರು, ತಲೆ ಮೇಲೆ ಇಟ್ಕೊಂಡು ಹೊಂಟು ಬಿಟ್ಟ.
ಸಾವಕಾಶ ಹೋಲಿ. ಹೌದ್ರಲ್ಲೇ.
ಕತ್ತಲನೇ ಕಾಣವಲ್ದವನಿಗೆ.
ಹೌದು.
ಅಮ್ಮ ತಲೆ ಮ್ಯಾಲ ತಲೆ ಮೇಲೆ ಬೆಳಕ ಇಟ್ಕೊಂಡು ನಾನು ಕಾತ್ಲೆಯಲ್ಲಿ ಕಾಣಬೇಕು.
ಗೌಡ್ರಿ ಕತ್ತಲಿದ್ದಲ್ಲಿ ನಮ್ಮ ಗೌಡ್ರು ಗ್ಯಾಸ್ ಹಚ್ಚು ಇಡು ಇಟ್ಟು ಬಾ ಅಂದಾರ.
ಹೌದ್
ಹಾ,
ಹೆಂಗ ಮಾಡ್ಬೇಕಂತ ಹೊತ್ಕೊಂಡು ತಿರ್ಗ್ಯಾಡ್ಲಕತ್ತವ, ಪೂರ ವಾಡಿಯೆಲ್ಲ ತಿರ್ಗ್ಯಾಡ್ದ.
ಹೌದ್
ಹೌದು.
ಹೊಳ್ಳಿ ಬಂದ,
ಹಾ
ಹಾ
ಯಾಕೋ ಮತ್ತ್ಯಾಕ ತಂದಿ ಗ್ಯಾಸ ಅಂದ.
ಹೌದ್
ಹಾ,
ಯಪ್ಪ ನನಗ ಕತ್ತಲನೇ ಕಾಣಲಾಗ್ಯದ್ರಿ, ಎಲ್ಲಿಡ್ರಿ ಗೌಡ್ರ ಅಂತ ಕೇಳ್ತಾನ.
ಹಾ ಹಾ
ಅವ ಗ್ಯಾಸ್ ಎಲ್ಲಿಟ್ಟ?
ಇವನ್ ಕೇಳ್ತೀಯ? ಇವು ಬೇಡ, ಎಲ್ಲ ಜನರಲ್ ಇವು.
ಯಾಕ ಅದಕ್ಕೆ ಜ್ಞಾನಿಗಳು ಏನಂತಾರ,
ಮೌಲಾಗ.
ಹಾ
ಶಾಣ್ಯರ ಶಿಷ್ಯ ಮಕ್ಕಳಾಗಬೇಕತ್ತ, ದಡ್ರ ಗುರು ಆಗಬಾರ್ದತ್ತ.
ಹೌದು
ಇವ
ಹೌದು ಹೌದು.
ಹೌದು ಹೌದಲ್ಲ, ಹೌದು
ಶಾಣಿ ಅದಾನ, ಎಟ್ಟಿಯಲ್ಲಿ ಜ್ಞಾನಿ ಅದಾನ. ಒಂದ್ ಎರಡ್ ಮೂರ್ ನಾಲ್ಕು ವರ್ಷ ಐತಿ ಇಲ್ಲಿ ಖಾಯಂ ಬರ್ಲಕತ್ತ ನಿಮ್ಮ ಜೋಡಿ.
ಹೌದು ಹೌದು
ಹೌದಾ? ಅದಕ್ಕೆ ಯಾವ ಜಾಗದಾಗ ಇಟ್ಟು? ಏನು ಬೆಳಕಿದ್ದಲ್ಲಿ ಇಟ್ನು, ಏನ ಕತ್ಲಿದ್ದಲ್ಲಿ ಇಟ್ನು, ಏನ್ ಬೇಕಲ್ಲ, ಜಾಗರೇ ಬೇಕಲ್ಲ.
ಹಾ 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 ಏ ಹೇಳ್ತಾರೆ ಶಾಣೆ ಅದಾರು.
ಅಲ್ಲೇ ಇಟ್ಟಾನ ಅಂತ ಹೇಳ್ತಾನ ನಾವು ಕಾತಲ್ದಾಗ.
ಬರೀ ಅಲ್ಲಿ ಏ
ಅದಕ್ಕೆ ತಮ್ಮ,
ಹಾ, ಇಟ್ಟ.
ಅಲ್ಲಿ ಅಂದ್ರೆ ನಾ ಕೇಳಲ್ಲ.
ಹಾ, ಹಿಂಗೈತೆ.
ಠಿಕಾಣಿ ಬೇಕಾ ಗ್ಯಾಸಿಗೆ?
ಬೇಕ್ರಲ್ಲ?
ನಿನಗೆ ಹೆಂಗ ಠಿಕಾಣಿ ಅದ, ಹೌದಾ? ಗ್ಯಾಸಿಗೆ ಠಿಕಾಣಿ ಬೇಕು.
ಏ ಬೇಕಲ್ಲ.
ನೋಡಮ್ಮ ಏನ್ ಹೇಳ್ತಾನ.
ಮೌಲಾ ಮಸಬಿನಾಳ ಠಿಕಾಣಿ ಹೆಂಗೈತಲ್ಲ, ಆ ಠಿಕಾಣಿ ಎಲ್ಲಿ ಇಟ್ರೆ ಇದು ಗ್ಯಾಸ ಬೇಕಲ್ಲ?
ಹಾ ಹಾ, ಎಲ್ಲಿಟ್ಟ
ಹೌದು ಹೌದು.
ಅದಕ್ಕೆ ತಮ್ಮ ಇದು ಗ್ಯಾಸ ಲಾಟೋನಿಕಿ ಬಿಡ್ರಿ, ಇದೆಲ್ಲ ಜನರಲ್ ಒಳಗೆ ಬರ್ತೈತಿ ಅದು.
ಹೇಳ್ರಿ. ಅದೇ ಜನರಲ್ಲಿ ಹೇಳಲ್ಲ, ಅವ್ನ ಗುಣ ಮಾತಿ ನಾವು ಹೇಳ್ದಂದ್ರ ಬಾ ಭಾಳ ಶಾಣೆ
ಶಾನೆ ಅದ ನಾವು ಭಾಳ ಶಾನೆ ಅದಾನ ಹೇಳ್ತಾನ ಪಾಟ್ನ ಅದನ್ನೆಲ್ಲ.
ಹಾ, ಅದಕ್ಕ
ಮತ್
ಹಾ ಹಾ ಹೆಂಗವ?
ಈಗೇನು ಕೇಳಕತ್ಯಾರು? ಪರಮಾತ್ಮ ಜಗ ತಯಾರ ಮಾಡ್ಯಾನ ಅಂತ ಹೇಳತ್ತೇನೆ.
ಹಾ ಹಾ ಜಗ ತಯಾರು ಮಾಡ್ಯಾನ.
ಭಾಳ ಏನು ಕೇಳಂಗಿಲ್ಲ.
ಹಾ ಅಟ್ಟೆ ಒಂದ್ ಜರ ಹೆಚ್ಚಿಗೆ ನೋಡ್ರಿ.
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ?
ಪರಮಾತ್ಮ ಹಾ ಹೋ ಮೂರೇ ಅಕ್ಷರ ಅದಾವ.
ಮೂರ ಅಕ್ಷರದವು.
ಯಾಕ?
ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನು?
ಹಾ ಹಾ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನು?
ಇದು ಮೊದಲು ಬೇಕಾಗೈತಿ ನನಗೆ. ಇಲ್ಲಿ ಹಿಡ್ಕೊಂಡ ಹೋಗ್ಲಿ ಅಂದ್ರೆ ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಬೇಕಲ್ಲ.
ಹಾ ಹಾ ಭಾವಚಿತ್ರ ನೋಡಿ ಪರಮಾತ್ಮ ಅಂದಿ ಮತ್ತ.
ಏ ಯಾರೇ ಡ್ರಾಯಿಂಗ್ ತೆಗೆದದ ಹಾಳಿ ಮೇಲೆ ಕೂತ್ಕೊಂಡು ಪರಮಾತ್ಮ ಅಂದ್ರ ಅಲ್ಲ.
ಹಾ ಹಾ
ಪರಮಾತ್ಮ ಅಂದ್ರೆ ಇದಕ್ಕೊಂದು ಅರ್ಥ ಐತಿ ಒಳಗ.
ಹಾ ಹೇಳ್ತಾನಲ್ರಿ
ಇದ ನಾಮಾವಳಿಗೆ ಪರಮಾತ್ಮ ಅಂತ ಕರೆದಾರ ನಂಗ.
ಕರ್ದಾರು.
ಒಳಗೊಂದೊಂದು ವಾಕ್ಯ ಅದಾವ ನೋಡು, ಏನೇನು ಹೇಳ್ತಾರೆ.
ಹಾ ಅದಾವಲ್ರಿ. ಏನ್ ಬಿಡುಗಡೆ ಮಾಡ್ತಾನೆ ನೋಡಮಲ್ಲ.
ಅದಕ್ಕೆ ಈಗೇನು ಹೇಳ್ತಾರೋ?
ಹಾ ಹೇಳ್ರಿ.
ಏನಂತ್ರವ?
ಕಾಳ ಮುಸ್ಕ ಮಾಯದ ಜಾಲ ಹೋಗಬ್ಯಾಡ,
ತಿರುಗಿ
ಏ ಗುರುವಿನ ಜ್ಞಾನ ಮಾಡಿ ಕ್ವಾರು ಏಕಾಕಾರ.
ಕಾರ
ಏ ಏಕಾಕಾರ ಆದ ಮ್ಯಾಲ ಆಕಾರ ತಿಳಿದ ಹೋ ಸಂಸಾರ ಸುಖ ನೀನಾಗಿಲ್ಲ.
ಕಾರ ಬಂತು ಇಲ್ಲ ನಿನಗ ಘೋರ ಆಗಿಯಾಗ ಆಗಿಯಾಗ
ಏ ಏಕಾಕಾರ ಆದ ಮ್ಯಾಲ ಆಕಾರ ಸಂಸಾರ ಸುಖ ನೀನಾಗಿಲ್ಲ.
ಎಲ್ಲ ಘೋರ.
ಮಗ ನಿಲ್ಲ ಘೋರ ಆಗಿಯಾಗ ಆಗಿಯಾಗ.
ಮಂದಿ ಹಂಗೆ ತೊಟ್ಟ ಕಳಿ ಭೇದ ಭಾವ ಗುಣ ಆಲೋ.
ಹೌದು.
ಏ ಬಂಧು ಬಳಗ ಯಾರು ಇಲ್ಲೋ ಹಿಂಬಾಲ ಬಾರೋರ.
ಹಿಂದ ಬರೋರ
ರೂಪಿನೊಳ ರೂಪ ಕೂಡಿ ನೀರಿನೊಳ ನೀರ ಗಾಳಿ ಜೋಡ ಜೀವ ನೀನಾಗ ಎಲ್ಲೋ ಯಾರ್ಯ.
ಗಾಳಿ ಒಳಗ ಗಾಳಿ ಗೋಡೆ ನೀರು ಇಲ್ಲ ಘೋರ ಆಗಿಯಾಗ ಆಗಿಯಾಗ.
ಹಿಂಗೈತಿ ಅನುಭವದ ಭಾಗ್ಯ.
ಅನುವಾದದ ಭಾಗಿ ಕೇಳ ಬಾಗಿ ಅನುಭವದ ಭಾಗಿ
ಅಲ್ಲಂದ ಒಂದು ಹಾರಿತೋ
ಹೋಗಿ ಆಗಿಯಾಗ ಆಗಿಯಾಗ.
ಗೋಗವಾಡ ಮಾರುತಿ ಪಾದಕ್ಕೋ
ಪಾದಕ ಹೋಗಿ ಮಾರುತಿ ಪಾದಕ ಹೋಗಿ ಕೇಳ ಹೋ ಮಾರುತಿ ಪಾದಕ ಹೋಗಿ
ಕೈ ಮುಗದ ನಿತ್ಯವ್ರಿ ಶಿರಬಾಗಿ.
ವಾಗಿ ಆಗಿ ಆಗ ಆಗಿ ಆಗ.
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡುವ.
ಹಾಡು ಮ್ಯಾಟ ಹೌದು ಬಾ
ಏ ನಾಗಪ್ಪನ ಅಕ್ಷರ ಹೊಸ ತರ.
ತರ ಆ ಹೋಗ್ತದೆ ಯಾವಲ್ಲಿ ನೀ ಹೋಗು ಹಾದಿ ಒಂದ ಪರಬಾರ ಎಲ್ಲ ನಿರ್ಧಾರ ಆಗಿಯದ ದಾಗಿಯದಾಗಿ ಆ
ಕೇಳಿದರ ಕೇಳುವಲ್ಲಿ ನೀ ಹೌದು, ನಿನ್ನ ನಾಮವೇ ಹೌದು,
ಹೌದು, ನಿನ್ನ ನಿಜ ಭಕ್ತರಿಗೆ ನಿನ್ನ ಪ್ರೇಮವ ಹೇಳ್ತಾನ್ರಿ.
ಪ್ರೇಮವೇ ಹೌದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮ ಹೌದತ್ ಹೇಳತ್ಯಾರ.
ಹೌದು, ಪ್ರೇಮ.
ಹೌದು ಹೌದವ್ವ ಹೇಳ್ತಾನು.
ನಿನ್ನ ನಂಬಿದವರಿಗೆ ಯಾರಿಗೆ ಶುದ್ಧ ಮಾಡಿದೆ ಅದನ್ನು ಹೇಳು.
ಹೌದು
ಆ ಬೇಗಲ ಯಾರಿಗೆ ಸೂದು ಮಾಡಿದಪ್ಪ?
ಹಾ ತಮ್ಮ ಅರ್ಜುನ ಬಿ ಯಾವ ಪಾಂಡವರು ನಿನ್ನ ನಂಬಿದ್ರು, ಕೌರವರು ನಿನ್ನ ನಂಬಿದ್ರು.
ಹಾ ಹೌದ್ರಲ್ಲ, ಇವನ ನಂಬಿದ್ರು
ಯಾರಿಗೆ? ಕೃಷ್ಣ ಪರಮಾತ್ಮಗ.
ಖರೆ ಐತಿ.
ಕೌರವರು ಬಿ ಕೃಷ್ಣನ ನಂಬೆ ಸಹಾಯ ಕೇಳಕ್ ಹೋಗಿದ್ರು,
ಹಾ
ಹೌದು
ಅವಾಗ ಏನಾಯ್ತು ತಂಗಿ?
ಪಾಂಡವರು ಕೃಷ್ಣ ನಂಬೆ ಸಹಾಯ ಕೇಳಕ್ ಹೋಗಿದ್ರು.
ಹೌದು, ಸಾಯಿ ಕೇಳಕ್ ಹೋಗಿದ್ರು.
ಹೌದ್ರಲ್ಲ,
ಆದ್ರೆ ಎಲ್ಲರಿಗೆ ಒಂದ ಸಮ ಇರಬೇಕಾಗಿತ್ತು ನಿನ್ನ ಕೃಷ್ಣ ಪರಮಾತ್ಮ.
ಹೇಳಿ. ಹೌದು, ಎಲ್ಲರಿಗೂ ಒಂದೇ ಮನೆ ಇರ್ಬೇಕಾಗಿತ್ತು.
ಹೌದು ಹೌದು.
ಎರಡು ಪಾರ್ಟಿ ನಿನ್ನ ನಂಬ್ಯಾವ ಅಂದ್ರೆ ಇಬ್ಬರಿಗೆ ಒಂದ ನಮೂನಿ ಇರ್ಬೇಕಲ್ಲ ನೀ.
ಹೌದು,
ಅವ ಹಿಂಗಿಲ್ಲ ಉಳ್ದಿಲ್ಲಪ್ಪ.
ಮತ್ತೆ ಹೆಂಗ್ರಿ?
ಹೆಂಗ?
ಕೃಷ್ಣ ಯಾವ ಭೀಮ ದುರ್ಯೋಧನ
ಹಾ
ಹೌದು ಹೌದು,
ಲಡಾಯಿ ನಡೆಸಿದ್ರು.
ಅವಾಗ ಏನಾಯ್ತು ತಂಗಿ?
ಕೃಷ್ಣ ಪರಮಾತ್ಮ ಸುಮ್ಮಕೊಂಡಿರ್ಲಿಲ್ಲ.
ಏನಂತಾನ?
ದುರ್ಯೋಧನ ಭೀಮನ ಎತ್ತೆತ್ತಿ ಒಗಿಲಕತ್ತ.
ಹಾ ಹೌದು, ಒಗೆಯಾವಾಗತ್ನ್ಯಾಗ.
ಅವಾಗ ಕೆಳಗ ನಿಂತ ಕೃಷ್ಣ ಪರಮಾತ್ಮ ಕೈ ಇಶಾರ ಮಾಡಿ ಹೇಳ್ದ,
ಹೌದು, ಕೈ ಸೊನ್ನೆ ಮಾಡಿ ಏನ್ ಹೇಳ್ತಾನು?
ಭೀಮ ಅವನ ಆ ಕಡೆ ಈ ಕಡೆ ಹೊಡೆದ್ರ ದುರ್ಯೋಧನ ಸಾಯಂಗಿಲ್ಲ.
ಆಹಾ, ಸಾಯಂಗಿಲ್ಲ ಸಾಯಂಗಿಲ್ಲ.
ಅವರಿಬ್ಬರು ಲಡಾಯಿ ಆಡ್ತಿದ್ರು.
ಹೌದು
ಭೀಮನ ಎದುರಿಗೆ ತೆಳಗ ನಿಂತ ತನ್ನ ತೊಡಿ ಮ್ಯಾಲ ಕೈ ಬಡ್ಕೊಂಡು ಹೇಳಿದ ಕೃಷ್ಣ ಪರಮಾತ್ಮ ಏನಂತ ಹೇಳಿ, ದುರ್ಯೋಧನನ ಪ್ರಾಣ ದುರ್ಯೋಧನನ ತೊಡ್ಯಾಗೈತಿ, ಅಲ್ಲಿ ಹೊಡಿನಿ ಗದ ತಗೊಂಡ ಅಂದ್ರ ಅವ ಮಗ ಸಾಯ್ತಾನಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳ್ದ.
ಹೌದು ಹೌದು, ಹೇಳಲ್ರಿ, ಚಿನ್ನ ಕೊಟ್ಟಾನ. ಏನಂತ್ರಿ? ತೊಡ್ಯಾಗೈತಿ. ಹೌದು, ಸಾಯ್ತಾನ. ಹೌದು, ಚಿನ್ನ ಹೇಳೇನಲ್ರಿ.
ಅಲ್ಲ, ಮತ್ತ ನಿನ್ನ ದುರ್ಯೋಧನ ನಂಬಿದ್ದಿಲ್ಲ?
ಹೌದು, ನೆಂಬೇನಲ್ರಿ ಅವನು.
ದುರ್ಯೋಧನ ನಂಬಿದಾಗ ನಿನ್ನ ನಂಬಿದ, ಭೀಮುಗಳು ನಿನ್ನ ನಂಬಿದ್ರು.
ಹೌದು, ನೆಂಬ್ಯಾರಲ್ರಿ.
ಮತ್ತ ದೂರ ನಿಂತ ಕೈ ಇಶಾರ ಮಾಡಿ ಇವನು ಹೊಡೆಸುದೇನೋ ಕೊಳೆಬಿದ್ದಿತ್ತು.
ಯಾಕೆ ಹೇಳ್ಬೇಕಾಯ್ತು? ಹಾ ನೋಡ್ರಿ ಹಂಗ.
ಹೌದು ಹೌದ್ರಲ್ಲ.
ಇದು ಒಂದ ಜಾಗನ್ಯಾಗ ಅಲ್ಲ,
ಹೌದು,
ಹಾ
ಇವರು ಕೃಷ್ಣ ಪರಮಾತ್ಮ ಬಲರಾಮನ ಸಹಿತ ಪೇಚಿನ್ಯಾಗ ಸಿಗಸಿ ಸೀರೆ ಉಡಿಸಿ ತಿರ್ಗಲಾಕ ಹಚ್ಚಾನ.
ಏನ್ ಮಾಡ್ಯಾನ್ರಿ ಮತ್ತ? ನೋಡಿ ಹೆಂಗದ ಆಟ ಒಂದು.
ಹಾ
ಹೌದು ಹೌದು ಹೌದು.
ಹೌದು
ನಿನ್ನ ಯಾವ ನಂಬ್ಯಾನ್ಲ ನಾವು ಹತ್ತುಟ್ಲೆ ಸೀರೆ ಊಟ
ಹಾ
ಹೌದು,
ಹೋಗ್ಯಾನ,
ಏ ಹೋಗ್ಯಾನ್ರಲ್ಲ.
ದೌಡೆ ಕಳ್ಸ್ಯಾನ.
ಹತ್ತುಟ್ಲೆನ ಉಟ್ಟಾರ. ಮತ್ತು ಅದಕ್ಕ ನೀ ಹೌದು, ನಿನ್ನ ನಾಮವೇ ಹೌದು.
ಹೌದು, ಖರೆ ಅದು ಮತ್ತ ಹೇಳ್ರಿ. ಹೌದು,
ನಿನಗೆ ಯಾವಾಗ ಬತ್ತ ನಾಮ?
ಯಾವಾಗ ಬಂದಿದ್ರಿ ನಾಮ?
ನಿನಗ ನಾಮ ಬರಬೇಕಾದ್ರೆ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ, ಅಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ.
ಹೆಂಗ್ರಿ? ನಾಮ ಐತಿ, ಅಲ್ಲಿ ರೂಪ ಐತಿ.
ಇದ ಕಣ್ಣಿಗೆ ಕಾಣ್ತೈತಿ ಮಾಯಕ, ಇದಕ್ಕೆ ರೂಪ ಐತಿ, ಇದಕ್ಕೆ ಮಾಯಕತ್ತ ನಾಮ ಇಟ್ಟದೀವು.
ಹೌದು, ಕಾಣ್ತಲ್ರಿ. ಹೌದು, ನಾಮ ನಾಮ ಬಂದದ,
ಇದಕ್ಕೆ ರೂಪ ಇರ್ಲಿಕ್ಕ ನಾಮ ಬರ್ತೈತೇನ?
ಬರುದಿಲ್ಲ ಹಂಗ.
ಹಂಗ ನೋಡ, ನಿನಗ ನಾಮ ಬರಬೇಕಾದ್ರೆ ಮೊದಲ ರೂಪ ಬೇಕು.
ಹೌದು, ರೂಪ ಬೇಕು.
ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣುವಂಥ ಶರೀರ ಹೆಣ್ಣ, ಶಬ್ದ ನುಡಿ ನಾಲಿಗೆ ಹೆಣ್ಣ, ದೃಷ್ಟಿದಿಂದ ನೋಡು ಕಣ್ಣ ಹೆಣ್ಣ, ಕೇಳುವಂಥ ಕಿವಿ ಹೆಣ್ಣ, ಇದು ಎಲ್ಲ ರೂಪ ಐತಿ, ಆಮ್ಯಾಲ ನಿನಗ ನಾಮ ಬಂದೈತಿ.
ಹೌದು, ಹೆಣ್ಣ. ಹೌದು, ರೋಮ ಹೆಣ್ಣ, ಹೆಣ್ಣದ, ನಾಲಿಗೆ ಹೆಣ್ಣದ, ಹೆಣ್ಣದ, ಕಿವಿ ಹೆಣ್ಣದ. ಐತಿ. ಹೌದು, ಒಂದೊಂದು ನಾಮ ಬಂದಾವ.
ಮಂದ ನನ್ನ ರೂಪ ಇರ್ಲಿಕ್ಕ ನಿನಗೆ ಅಲ್ಲಿ ಮೌಲಾಕಕ್ಕ ಅಂತೇಳಿ ನಾಮ ಬರ್ತಿತ್ತು.
ಹೌದು, ನಾವ್ ಯಾವ ಜಾಗದಾಗ ಉಳಿತಿತ್ತು?
ಇಲ್ಲ.
ಬರೇ ಕತ್ತಿಗತ್ಲಿ ಹೈ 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 ಮಾಡ್ಕೊತ ಹೋಗೋದಾತಿತ್ತು.
ಹಾ, ಹಂಗ ಆಕೈತದ ನೋಡು.
ನಿನಗೆ ನಾಮ ಬರ್ತಿತ್ತನ?
ಹಾ, ಹೈ ಹೈ ಅನ್ನೋದೇ.
ನೀ ನಾಮ ಆಗ್ಬೇಕಾದ್ರೂ ಮೊದಲು ನಾ ಬೇಕು.
ಹೌದು, ನಾ ಬೇಕು.
ನನ್ನಿಂದ ನಿನಗ ನಾಮ, ಆಮ್ಯಾಲ ಬತ್ತ ಹಣಿ ಮ್ಯಾಲ ಗೋಟ ನ್ಯಾಮ.
ಅದು ಹಾ, ಖರಿ ಅದ.
ಇರ್ಲಿಕ್ಕ ಇಲ್ಲ, ನಾ ಬೇಕ.
ಇಲ್ಲ ಇಲ್ಲ ಇಲ್ಲ. ಹೌದು, ಮೊದಲು ನಾವು ಬೇಕು.
ಅದಕ್ಕ ನಾನು ಅವ ಏನು ಹೇಳತ್ತೀರವರು, ನೀ ಹೌದು ನಿನ್ನ ನಾಮವೇ ಹೌದು ಅಂತ ಹೇಳತ್ತೀರ.
ಏನ್ ಹೇಳ್ತಾರ್ರಿ? ಹೇಳ್ರಿ, ಹೋಗ್ಲಿ.
ನಡಿ. ತಾಯಿ ಹವದೋ ಜಗನ್ ಮಾಯಿ ಹವದೋ, ತಾಯಿ ಹವದೋ ಜಗನ್ ಮಾಯಿ ಹವದೋ, ಬಾಟೆ ಬುಣದಿ ನೀರ
ಹವದು ನಿರಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು ತಾಯಿ ಹವದು ಜಗ ಮಾಯಿ ಹವದು
ಬಾಟೆ
ಬಡಿಬುನ ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು. ಆ
ತಾಯಿ ಹವದೋ ಜಗನ್ ಮಾಯಿ ಹವದೋ, ಬಾಟೆ ಬುಣದಿ ನೀರ ಕಾರಕ
ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು ತಾಯಿ ಹವದು ಜಗ ಮಾಯಿ ಹವದು
ಬಾಟೆ ಬುಣದಿ ನೀರ
ಬಡಿ ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು. ಆ
ಆದಿಯ ಹವದೋ ಅನಾದಿಯ ಹವದೋ, ಆದಿಯ ಹವದೋ ಅನಾದಿಯ ಹವದೋ, ಬೈಲ ಭಯಂಕರದ ಚಿಕ್ಕ
ಹವದು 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 ಗಾಡಿ ಬೈಲವಾಣಿ ಹವದು ತಾಯಿ ಹವದು ಜಗ ಮಾಯಿ ಹವದು ಆಹಾ ತಾಯಿ ಹವದು ಜಗ ಮಾಯಿ ಹವದು
ಅಂಗದೋಳು ಲಿಂಗ ಹವದೋ,
ಹವದು
ಹೌದಾ?
ತುಂಗಭದ್ರ ಗಂಗಾ ಹವದೋ, ಅಂಗದೋಳು ಲಿಂಗ ತುಂಗಭದ್ರ ಹಂಗ ಹವದೋ.
ಗಂಗಾ ಹವದು ನಿಂಗ ಹವದು ಹವದು
ಮಾವೀರ ಭಕ್ತಿಗೆ ಮುಕ್ತಾಂಗಿ ಹವದೋ.
ಹವದು ತಾಯಿ ಹವದು ಜಗನ್ ಮಾಯಿ ಹವದು ಆಹ ತಾಯಿ ಹವದು ಜಗ ಮಾಯಿ ಹವದು ಆ ನಿರಾಕಾರಿಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು ಆ
ಬಾಡ್ಡೆ ಬುಣದೆ ನೇರ ತಾಯಿ ಹವದೋ ಜಗನ್ ಮಾಯಿ ಹವದೋ. ಬಾಟಿ ಬುಣದಿ ನಿರಕಾರಕ ನೀರಲಂಬ ಹವದೋ.
ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು ಆಹ ತಾಯಿ ಹವದು ಜಗ ಮಾಯಿ ಹವದು ಆ ಕಾರ್ಗ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು ಆ
ಬಾಟಿ ಬುಣದಿ ನೀರ ಮೋಹದಲ್ಲಿ ಮಗಳ ಹವದೋ, ಮದನದಲ್ಲಿ ಸತಿಯಳು ಹವದೋ.
ಹವದು ಸತಿಯ ಹವದು
ಮೋಹದಲ್ಲಿ ಮಗಳ ಹವದೋ, ಮದನದಲ್ಲಿ ಸತಿಯಳು ಹವದೋ.
ಮಗಳ ಹವದು ಸತಿಯಳ ಹವದು
ಸೃಷ್ಟಿಗೆ ಶೃಂಗಾರ ಸತಿಯಳು ಹವದೋ.
ಹವದು ತಾಯಿ ಹವದು ಜಗ ತಾಯಿ ಹವದು ಬಡಿ ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು.
ಗುರು ಸಿದ್ರಾಂಬೈರಿಯ ಹವದೋ, ಕವಿ ಅಪ್ಪನ ಕವಿಗಳ ಹವದೋ. ಗುರು ಸಿದ್ರಾಂಬೈರಿಯ ಹವದೋ, ಕವಿ ಅಪ್ಪನ ಕವಿಗಳ ಹವದೋ.
ಕವಿಗಳ ಹವದು
ದೈವ ಕೇಳಿ ಕವಿ ಮಣಿಯಾದ ಬಾಳಿಗೇರಿ
ಬಾಳಿಗೇರಿ ಹವದು ತಾಯಿ ಹವದು ಜಗ ತಾಯಿ ಹವದು ಆಹ ತಾಯಿ ಹವದು ಜಗ ಮಾಯಿ ಹವದು
ಬಾಟಿ ಬುಣದಿ ನೀರ
ನಿರಾಕಾರಕ ನಿರಲಂಬ ಹವದು ತಾಯಿ ಹವದು ಜಗ ಮಾಯಿ ಹವದು.
ಏ.
ಆ.